ಈ ಗ್ರಾಮದ ಜನತೆಗೆ ನಮಸ್ಕಾರ. ನನ್ನ ಹೆಸರು pradeep Eshwar ಅಂತ. ಹಿಂದುಳಿದ ವರ್ಗದ ಸಮುದಾಯದ ಹುಡುಗ. ಡಾಕ್ಟರ್ BR Ambedkar ಅವರ ಸಿದ್ಧಾಂತಗಳನ್ನೇ ನಂಬಿಕೊಂಡು
ಎಲ್ಲಿಂದ ಬರ್ತದೆ 2,000-2,000 ತಿಂಗಳಕ?
ಮೇಲೆ.
ಅಲ್ಲ, ನಿಮ್ಮ ಅಕೌಂಟ್ ನಿಂದ ಬರ್ತೈತಾ? ಸರ್ಕಾರದ ತಾನೇ ಬರದ? ಇದು ಸರ್ಕಾರ ತಾನೇ ಮುಗಿಸಿರೋದು ಇವಾಗ. ಮತ್ತೆ ಅದು ನೀವು ಹೇಳೋದನ್ನ ಬಿಟ್ಬಿಟ್ಟು ಓಟ್ ಹಾಕ್ರಿ ಅಂತ ಹೇಳ್ರೆ, ತಿಂಗಳಿಗೆ 2,000 ಅಂದ್ರೆ ಯಾರ ನಿಮ್ಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಅವರು ಈಗ ನಾವಾದ್ರೂ ಪ್ರಾಮಾಣಿಕವಾಗಿ ಅವ ಆಫ್ ಮಾಡಪ್ಪ ಮೊಬೈಲ್ ಹಂಗೆ ರಜಾ.
ಅದನ್ನ ಹೇಳಿ ಸರ್.
ಏ, ಮೊಬೈಲ್ ಆಫ್ ಮಾಡ. ಈ ಗ್ರಾಮದ ಜನತೆಗೆ ನಮಸ್ಕಾರ. ನನ್ನ ಹೆಸರು pradeep Eshwar ಅಂತ. ಹಿಂದುಳಿದ ವರ್ಗದ ಸಮುದಾಯದ ಹುಡುಗ. ಡಾಕ್ಟರ್ BR Ambedkar ಅವರ ಸಿದ್ಧಾಂತಗಳನ್ನೇ ನಂಬಿಕೊಂಡು
ಎಲ್ಲಿಂದ ಬರ್ತದೆ 2,000-2,000 ತಿಂಗಳಕ?
ಮೇಲೆ.
ಅಲ್ಲ, ನಿಮ್ಮ ಅಕೌಂಟ್ ನಿಂದ ಬರ್ತೈತಾ? ಸರ್ಕಾರದ ತಾನೇ ಬರದ? ಇದು ಸರ್ಕಾರ ತಾನೇ ಮುಗಿಸಿರೋದು ಇವಾಗ. ಮತ್ತೆ ಅದು ನೀವು ಹೇಳೋದನ್ನ ಬಿಟ್ಬಿಟ್ಟು ಓಟ್ ಹಾಕ್ರಿ ಅಂತ ಹೇಳ್ರೆ, ತಿಂಗಳಿಗೆ 2,000 ಅಂದ್ರೆ ಯಾರ ನಿಮ್ಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಅವರು ಈಗ ನಾವಾದ್ರೂ ಪ್ರಾಮಾಣಿಕವಾಗಿ ಅವ ಆಫ್ ಮಾಡಪ್ಪ ಮೊಬೈಲ್ ಹಂಗೆ ರಜಾ.
ಅದನ್ನ ಹೇಳಿ ಸರ್.
ಏ, ಮೊಬೈಲ್ ಆಫ್ ಮಾಡ.